Hi friends, K S R T ಸಿಯ ಚಾಲನಾ ವೃತ್ತಿ ಪರೀಕ್ಷೆಯ ಎರಡನೇ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಆಲ್ರೆಡಿ ಅಭ್ಯರ್ಥಿಗಳಿಗೆ ಮೆಸೇಜ್ ಬರಲು ಸ್ಟಾರ್ಟ್ ಆಗಿತ್ತು, ಬಟ್ ಈಗ ವೆಬ್ಸೈಟ್ನಲ್ಲಿ ಅವರು ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಯಾರಿಗೆ ಮೆಸೇಜ್ ಬಂದಿಲ್ಲ, ನೀವು ಈ ಒಂದು ಲಿಸ್ಟಿನಲ್ಲಿ ಹೋಗಿ ನಿಮ್ಮ ಒಂದು ಹೆಸರನ್ನು ಕೂಡ ಚೆಕ್ ಮಾಡಿಕೊಳ್ಳಬಹುದು. ದಿನಕ್ಕೆ ಅರವತ್ತು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಹೀಗೆ ನಡೆಸಲಾಗುವುದು. ಮೊದಲ ಒಂದು ಲಿಸ್ಟ್ನಲ್ಲಿ ದಿನಕ್ಕೆ ಮೂವತ್ತು ಅಭ್ಯರ್ಥಿಗಳ ಒಂದು ಪರೀಕ್ಷೆ ಅವರು ನಡೆಸಿದರು. ಈಗ ದಿನಕ್ಕೆ ಅರವತ್ತು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅವರು ನಡೆಸುತ್ತಾ ಇದ್ದಾರೆ. ಹಾಗಾದರೆ ಇಪ್ಪತ್ತೈದನೇ ತಾರೀಕಿನಿಂದ ಇಪ್ಪತ್ತ ಎಂಟನೇ ತಾರೀಕುವರೆಗೂ ದಿನಕ್ಕೆ ಅರವತ್ತು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೆಸಲಾಗುವುದು. ಯಾವ ರೀತಿ ನೀವು ನಿಮ್ಮ ಒಂದು ಹೆಸರನ್ನು ಚೆಕ್ ಮಾಡಿಕೊಳ್ಳಬೇಕಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ, ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನಲ್ಲಿ ನೀವು K S R T C requirement ಅಂತ ಇಲ್ಲಿ ಟೈಪ್ ಮಾಡಿದಾಗ ಇಲ್ಲಿ K S R T C jobs ಅಂತ ಬರುತ್ತದೆ. ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೋಡಿ, ಈಗ ಯಾರೆಲ್ಲ ಚಾಲನಾ ವೃತ್ತಿ ಪರೀಕ್ಷೆ ಇಲ್ಲಿ ಕೆಳಗಡೆ ಹೆಸರು ಇದೆ. ನೀವು ಇಲ್ಲಿ ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಕರೆಪತ್ರ, ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ನೀವು ಇಲ್ಲಿಂದ ನಿಮ್ಮ ಒಂದು ಡೌನ್ಲೋಡ್ ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಕರೆಪತ್ರವನ್ನು ಮೊದಲು ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ಆಮೇಲೆ ನೋಡಿ, ಮೊದಲನೇ ಲಿಸ್ಟ್ ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ತ ನಾಲ್ಕನೇ ತಾರೀಕುವರೆಗೆ ಅವರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಾ ಇದೆ. ಈಗ ಸೆಕೆಂಡ್ ಲಿಸ್ಟ್ ನೀವು ನೋಡಬಹುದು. ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಬೇಕಾದ ಅಭ್ಯರ್ಥಿಗಳ ಪಟ್ಟಿ ಇಪ್ಪತ್ತ ಐದನೇ ತಾರೀಕಿನಿಂದ ಇಪ್ಪತ್ತ ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ವ್ಯೂ ನೀವು ಇದರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ ಒಂದು ನಿಮಗೆ ಪಿ ಡಿ ಎಫ್ ಓಪನ್ ಆಗುತ್ತದೆ. ನೋಡಿ, ಈ ಪಿ ಡಿ ಎಫ್ನಲ್ಲಿ ನೀವು ನೋಡಬಹುದು, ದಿನಾಂಕ ಇಪ್ಪತ್ತೈದರಿಂದ ಇಪ್ಪತ್ತ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಚಾಲಕ ನಿರ್ವಾಹಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಚಾಲನಾ ವೃತ್ತಿ ಪರೀಕ್ಷೆಗೆ ಅರ್ಹರಾಗಿ ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಲು ತಿಳಿಸಿರುವ ಅಭ್ಯರ್ಥಿಗಳ ಪಟ್ಟಿ ಅಂತ ನೋಡಿ. ಹಿಂದಿನ ಒಂದು ಲಿಸ್ಟಿನಲ್ಲಿ ಎರಡು ನೂರ ನಲವತ್ತು ಅಭ್ಯರ್ಥಿಗಳ ಒಂದು ಲಿಸ್ಟ್ ಇತ್ತು. ಅದೇ ಲಿಸ್ಟನ್ನು ಇವರು ಕಂಟಿನ್ಯೂ ಮಾಡಿದ್ದಾರೆ, ಎರಡು ನೂರ ನಲವತ್ತ ಒಂದು. ನೋಡಿ, ಇಲ್ಲಿ ಅಭ್ಯರ್ಥಿಯ ಹೆಸರು ಇದೆ, ಅರ್ಜಿ ಸಂಖ್ಯೆ ಇದೆ, ತಂದೆ ಹೆಸರು, ದಿನಾಂಕ, ಸಮಯ ಸೇಮ್ ಇದೆ. ನೀವು ಬೆಳಿಗ್ಗೆ ಎಲ್ಲರೂ ಕೂಡ ಏಳು ಮೂವತ್ತಕ್ಕೆ ನೀವು ಅಲ್ಲಿ ಹುಮ್ನಾಬಾದ್ನಲ್ಲಿ ನೀವು ಹಾಜರಾಗಬೇಕು. ನೋಡಿ, ಎರಡು ನೂರ ನಲವತ್ತರಿಂದ ಇಲ್ಲಿ ಮೂರುನೂರುವರೆಗೆ ಅಂದರೆ ಅರವತ್ತು ಅಭ್ಯರ್ಥಿಗಳ ದಿನಕ್ಕೆ ಇಪ್ಪತ್ತೈದನೇ ತಾರೀಕಿಗೆ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಎರಡು ನೂರ ನಲವತ್ತರಿಂದ ಮೂರುನೂರು ಅಂದರೆ ದಿನಕ್ಕೆ ಅರವತ್ತು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅವರು ನಡೆಸುತ್ತಾ ಇದ್ದಾರೆ. ನೀವು ಇಲ್ಲಿ ನೋಡಬಹುದು.
ಟೋಟಲ್ ಇಪ್ಪತ್ತ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಅವರು ನಾಲ್ಕುನೂರ ಎಂಬತ್ತು ಅಭ್ಯರ್ಥಿಗಳ ಚಾಲನಾ ವೃತ್ತಿ ಪರೀಕ್ಷೆ ಅವರು ನಡೆಸುತ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನೀವು ಯಾರಿಗೆ ಮೆಸೇಜ್ ಬಂದಿಲ್ಲ ಅಂಥವರು ನೀವು ಇಲ್ಲಿ ನಿಮ್ಮ ಒಂದು ಹೆಸರು ಕೂಡ ಇದೆ, ಅಪ್ಲಿಕೇಶನ್ ನಂಬರ್ ಕೂಡ ಇದೆ. ಅಲ್ಲಿಂದ ನೀವು ನಿಮ್ಮ ಒಂದು ಹೆಸರನ್ನು ಕೂಡ ಚೆಕ್ ಮಾಡಿಕೊಂಡು ಆಮೇಲೆ ನೀವು ನಿಮ್ಮ ಒಂದು ವೆಬ್ಸೈಟಿಗೆ ಹೋಗಿ ಕರಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಬೆಳಿಗ್ಗೆ ಏಳು ಮೂವತ್ತಕ್ಕೆ ನೀವು ಹಾಜರಾಗುವುದು. ಇದರ ನಾನು ಪಿ ಡಿ ಎಫ್ ಲಿಂಕನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ಅಲ್ಲಿಂದ ಕೂಡ ನೀವು ನಿಮ್ಮ ಒಂದು ಹೆಸರನ್ನು ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ಯಾರೆಲ್ಲರೂ ಇನ್ನೂ ಕೂಡ ಟ್ರ್ಯಾಕಿಂಗ್ ಸೆಂಟರಿಗೆ ಹೋಗಿ ನೀವು ಟ್ರೈನಿಂಗ್ ಪಡೆದುಕೊಂಡಿಲ್ಲ ಅಂಥವರು ನೀವು ಟ್ರೈನಿಂಗನ್ನು ಪಡೆದುಕೊಳ್ಳಿ. ನಿಮಗೆ ಆಲ್ರೆಡಿ ಗೊತ್ತಿದೆ, ತುಂಬ ಅಭ್ಯರ್ಥಿಗಳು ಆಲ್ರೆಡಿ ಫೇಲ್ ಕೂಡ ಆಗಿದ್ದಾರೆ. ಯಾಕಂದರೆ ಬಿ ಎಸ್ ಫೋರ್ ಬಸ್ ಅವರಿಗೆ ಚಾಲನಾ ವೃತ್ತಿ ಪರೀಕ್ಷೆಗೆ ನೀಡುತ್ತಿರುವ ಕಾರಣ ಅವರಿಗೆ ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ. ಸೊ ನೀವು ಕೂಡ ಫಂಕ್ಷನ್ಸನ್ನು ನೋಡಿಕೊಳ್ಳಿ, ಯಾಕಂದರೆ ನಿಮಗೆ ಇದು ತುಂಬ ಯೂಸ್ಫುಲ್ ಆಗಿದೆ. ಆಲ್ರೆಡಿ ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ ಅಂಥವರು ತಮ್ಮ ಅನಿಸಿಕೆಯನ್ನು ಆಲ್ರೆಡಿ ಹೇಳಿಕೊಂಡಿದ್ದಾರೆ, ಯಾವ ರೀತಿ ಅವರಿಗೆ ಯಾವ ಒಂದು ಟ್ರ್ಯಾಕಿನಲ್ಲಿ ಅವರಿಗೆ ಟಫ್, ಅದನ್ನೆಲ್ಲ ನೀವು ನೋಡಿಕೊಳ್ಳಿ. ಬಿ ಎಸ್ ಫೋರಿನ ಒಂದು ಬಸ್ಸಿನ ಒಂದು ಫಂಕ್ಷನ್ಸ್ ಕೂಡ ನೀವು ಗೂಗಲಿಗೆ ಹೋಗಿ ಸರ್ಚ್ ಮಾಡಿ ನೀವು ನೋಡಿಕೊಳ್ಳಿ, ನಿಮಗೆ ಐಡಿಯಾ ಬರುತ್ತದೆ. ಅದೇ ರೀತಿ ನೀವು ಡ್ರೈವ್ ಮಾಡುವಾಗ ಕೂಡ ನಿಮಗೆ ಸ್ವಲ್ಪ ಈಸಿ ಆಗುತ್ತದೆ. ಅದೇ ರೀತಿ ನಾಲ್ಕು ಅದೇ ರೀತಿ ನಾಲ್ಕು ಮಾರ್ಕ್ಸ್ ಒಂದು ಸಿಗ್ನಲ್ಸ್ ಅನ್ನು ಫೈಂಡ್ ಔಟ್ ಮಾಡಿಕೊಳ್ಳಲು ನಿಮಗೆ ಇರುತ್ತದೆ, ಚಿಹ್ನೆಯನ್ನು ಗುರುತಿಸಲು. ನೋಡಿ, ನಾಲ್ಕಲ್ಲ, ಇಲ್ಲಿ ಅರ್ಧ ಅರ್ಧ ಮಾರ್ಕ್ಸ್ ಕೂಡ ವೆರಿ ಇಂಪಾರ್ಟೆಂಟ್. ನೀವು ಒಂದು ನಿಮ್ಮ ಸಿಗ್ನಲ್ಸ್, ರೋಡಿನ ಸಿಗ್ನಲ್ಸನ್ನು ಕೂಡ ನೀವು ಚೆನ್ನಾಗಿ ನೋಡಿಕೊಂಡು ಯಾರೆಲ್ಲರ ಒಂದು ಟೆಸ್ಟ್ ಇದೆ ಅವರಿಗೆ ಬೆಸ್ಟ್ ಆಫ್ ಲಕ್.